ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ 30 ಭಾನುವಾರ. ಇಂದು ತಾಯಿ ಧರ್ಮಸಭೆಯು ತಪಸ್ಸು ಕಾಲದ ನಾಲ್ಕನೆಯ ಭಾನುವಾರವನ್ನು ಆಚರಿಸುತ್ತಿದೆ. ಈ ಸಂದರ್ಭದಲ್ಲಿ ತಾಯಿ ಧರ್ಮಸಭೆಯು ನಮಗೆ ನೀಡುತ್ತಿರುವಂತಹ ಶುಭ ಸಂದೇಶ Lk 15:1-3, 11-32. ಈ ಒಂದು ಶುಭ ಸಂದೇಶ ಭಾಗದಲ್ಲಿ ಪ್ರಭು ಯೇಸು ಕ್ರಿಸ್ತರು ಒಂದು ಸಾಮತಿಯನ್ನು ನಮಗೆ ನೀಡುತ್ತಿದ್ದಾರೆ. ಅದಾಗಿದೆ ದುಂದುಗಾರ ಮಗನ ಸಾಮತಿ. ಪ್ರಿಯರೇ, ಇದನ್ನು ನಾವು ಹಲವಾರು ಬಾರಿ ಕೇಳಿದ್ದೇವೆ. ಇದರಲ್ಲಿ ನಾವು ಮೂರು ವ್ಯಕ್ತಿಗಳನ್ನು ಕಾಣುತ್ತೇವೆ, ತಂದೆ ಹಾಗೂ ಇಬ್ಬರು ಮಕ್ಕಳು. ಮೊದಲನೇದಾಗಿ ಕಿರಿಯ ಮಗನ ಕುರಿತು ಧ್ಯಾನಿಸೋಣ. ಕಿರಿಯ ಮಗನು ತಾನು ವಯಸ್ಸಿಗೆ ಬಂದಾಗ, ಆತ ತಿಳುವಳಿಕೆಗೆ ಬಂದಾಗ ಆತ ತಿಳಿದುಕೊಂಡ, ತನ್ನಿಂದ ಎಲ್ಲವೂ ಸಾಧ್ಯ, ನನಗೆ ಇತರರ ಅವಶ್ಯಕತೆ ಇಲ್ಲ, ನನಗೆ ತಂದೆಯ ಅವಶ್ಯಕತೆ ಇಲ್ಲ, ಅಣ್ಣನ ಅವಶ್ಯಕತೆ ಇಲ್ಲ, ಮನೆಯ ಕುಟುಂಬದ ಅವಶ್ಯಕತೆ ಇಲ್ಲ, ಕೇವಲ ಆಸ್ತಿ ಪಾಸ್ತಿ ಇದ್ದರೆ ಸಾಕು, ನಾನು ಸಂತೋಷದಿಂದ ಬದುಕಬಹುದು ಎಂದು ಆತ ತನ್ನ ತಂದೆಯ ಸೊತ್ತಿನಲ್ಲಿ ಭಾಗವನ್ನು ಕೇಳಿ ಆತ ಮನೆಯನ್ನು ಬಿಟ್ಟು ತೆರಳುತ್ತಾನೆ. ಪ್ರಿಯರೇ, ನಾವು ಸಹ ಹಲವಾರು ಬಾರಿ ನನಗೆ ಇತರರು ಬೇಡ, ನನಗೆ ಕುಟುಂಬ ಬೇಡ, ನನ್ನಿಂದ ಎಲ್ಲವೂ ಸಾಧ್ಯ, ನಾನೊಬ್ಬನೇ ಎಲ್ಲವನ್ನು ಸಾಧಿಸಬಲ್ಲೆ ಎಂದು ಹಲವಾರು ಬಾರಿ ನಾವು ಇತರರನ್ನು ಪರಿಗಣಿಸದೆ ಇತರರನ್ನು ಬಿಟ್ಟು ದೂರ ಹೋಗುತ್ತೇವೆ. ಕಿರಿಯ ಮಗನು ದೂರ ಹೋದಾಗ, ಎಲ್ಲವನ್ನು ಕಳೆದುಕೊಂಡಾಗ ಆತ ಅವುಗಳಿಂದ ಪಾಠ ಕಲಿತ ಹಾಗೂ ಆತ ತಿರುಗಿ ತನ್ನ ತಂದೆಯ ಮನೆಗೆ ಬರಬೇಕು ಎಂಬಂತಹ ಆಲೋಚನೆಯನ್ನು ಇಟ್ಟುಕೊಂಡು ಆತ ಯಾವುದೇ ಒಂದು ಸಂಕೋಚವಿಲ್ಲದೆ ತನ್ನ ತಂದೆಯ ಬಳಿ ವಿಶ್ವಾಸವಿಟ್ಟು ಆತ ತನ್ನ ತಂದೆಯ ಬಳಿ ಹಿಂದಿರುಗುತ್ತಾನೆ. ಪ್ರಿಯರೇ, ನಾವು ಸಹ ದೇವರಿಂದ ಹಲವಾರು ಬಾರಿ ದೂರ ಹೋಗುತ್ತೇವೆ. ನಾವು ಇಹಲೋಕದಲ್ಲಿ ಜೀವಿಸುವಾಗ ವಿವಿಧ ರೀತಿಯ ಶೋಧನೆಗಳಿಗೆ ಬಲಿಯಾಗಿ, ವಿವಿಧ ರೀತಿಯ ಆಸೆಗಳಿಗೆ ನಾವು ಬಲಿಯಾಗಿ ದೇವರಿಂದ ದೂರ ಹೋಗುತ್ತೇವೆ. ಆದರೆ ನಾವು ಈ ಕಿರಿಯ ಮಗನಂತೆ ಸದಾ ನಮಗಾಗಿ ಒಬ್ಬರು ಮನೆಯಲ್ಲಿ ಕಾಯುತ್ತಿದ್ದಾರೆ. ನಮ್ಮ ಸ್ವರ್ಗದಲ್ಲಿರುವಂತಹ ತಂದೆಯು ನಮ್ಮ ಹಿಂದಿರುಗುವಿಕೆಗಾಗಿ ಅವರು ಕಾಯುತ್ತಿದ್ದಾರೆ ಎಂಬ ಅರಿವು, ಜ್ಞಾನ ನಮ್ಮಲ್ಲಿರಬೇಕು. ಹಾಗೂ ನಾವು ಹಿಂದೆ ಹೋದರೆ ದೇವರು ನಮ್ಮನ್ನು ಸ್ವೀಕರಿಸುತ್ತಾರೆ ಎಂಬಂತಹ ವಿಶ್ವಾಸವೂ ಸಹ ನಮ್ಮಲ್ಲಿರಬೇಕು. ಪಾಪ ನಿವೇದನೆ ಎಂಬ ದಿವ್ಯ ಸಂಸ್ಕಾರದ ಮೂಲಕ ನಾವು ದೇವರಿಂದ ದೂರ ಹೋದಂತಹ ಕ್ಷಣಗಳಲ್ಲಿ ನಾವು ಮರಳಿ ದೇವರ ಬಳಿ ಬರಬಹುದು. ಅದರಿಂದ ನಾವು ಹಲವಾರು ರೀತಿಯ ಕಿರಿಯ ಮಗನಂತೆ ದೂರ ಹೋಗುವಂತಹ ಸಂದರ್ಭಗಳಲ್ಲಿ ಆತ ದೇವರಲ್ಲಿ ವಿಶ್ವಾಸವಿಟ್ಟು ಮರಳಿ ಬಂದಂತೆ ನಾವು ಸಹ ದೇವರಲ್ಲಿ ವಿಶ್ವಾಸವಿಟ್ಟು ಪುನಃ ಪುನಃ ಮರಳಿ ಬರಬೇಕು.
ಎರಡನೇದಾಗಿ ನಾವು ಹಿರಿಯ ಮಗನನ್ನು ನೋಡುವುದಾದರೆ, ಆತ ಎಲ್ಲವನ್ನು ಒಳ್ಳೆಯ ರೀತಿಯಲ್ಲಿ ಮಾಡುತ್ತಿದ್ದ, ಒಳ್ಳೆಯ ಜೀವನ ನಡೆಸುತ್ತಿದ್ದ, ಉತ್ತಮ ತನ್ನ ತಂದೆಗೆ ಆತ ಸಹಾಯ ಮಾಡುತ್ತಿದ್ದ, ತನ್ನ ತಂದೆಯ ಮನೆಯಲ್ಲಿ ದುಡಿಯುತ್ತಿದ್ದ. ಆದರೆ ಆತನಿಗೆ ತನ್ನ ತಂದೆಯ ಮೇಲೆ ಅಷ್ಟೇನು ವಿಶ್ವಾಸವಿರಲಿಲ್ಲ. ಆದ್ದರಿಂದಲೇ ತಮ್ಮ ಹಿಂದಿರುಗಿ ಬಂದಾಗ ಆತ ತನ್ನ ತಂದೆಯ ಬಳಿ ಅಂತಹ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾನೆ. ಪ್ರಿಯರೇ, ನಾವು ಸಹ ಹಲವಾರು ಬಾರಿ ಕ್ರೈಸ್ತ ಸಮುದಾಯದಲ್ಲಿದ್ದು, ಧರ್ಮ ಕೇಂದ್ರದಲ್ಲಿದ್ದು, ಧರ್ಮಸಭೆಯಲ್ಲಿದ್ದು ನಾವು ಎಲ್ಲವನ್ನು ಒಳ್ಳೆಯದಾಗಿ ಮಾಡುತ್ತಿದ್ದೇವೆ, ಎಲ್ಲವನ್ನು ಸರಿಯಾಗಿ ಪಾಲಿಸುತ್ತಿದ್ದೇವೆ ಎಂದು ನಾವು ಸಂತೃಪ್ತಿ ಪಟ್ಟರೆ ಸಾಲದು. ನಾವು ಸಹ ದೇವರ ಮೇಲೆ ಆ ಕಿರಿಯ ಮಗ ಇದ್ದಂತಹ ವಿಶ್ವಾಸ ಆ ಹಿರಿಯ ಮಗನಿಗೂ ನಮಗೂ ಸಹ ಬೇಕಾಗಿರುತ್ತದೆ. ಹಲವಾರು ಬಾರಿ ನಾವು ಸಹ ಆ ಹಿರಿಯ ಮಗನಂತೆ ಇತರರನ್ನು ದೇವರು ಆಶೀರ್ವಾದಿಸಿದಾಗ, ಇತರರನ್ನು ದೇವರು ಬೆಳೆಸಿದಾಗ ನಾವು ಹೊಟ್ಟೆ ಕಿಚ್ಚು ಪಡುತ್ತೇವೆ. ಹಿರಿಯ ಮಗ ಹೇಗೆ ಕಿರಿಯ ಮಗ ಬಂದಾಗ ಹೊಟ್ಟೆ ಕಿಚ್ಚು ಪಟ್ಟನೋ, ಅಸೂಯೆ ಪಟ್ಟನೋ, ಅದೇ ರೀತಿಯಲ್ಲಿ ನಾವು ಸಹ ಅಸೂಯೆ ಪಟ್ಟರೆ ನಾವು ಹಿರಿಯ ಮಗನಂತಾಗುತ್ತೇವೆ ಹಾಗೂ ದೇವರ ಅಚ್ಚುಮೆಚ್ಚುಗೆಗೆ ನಾವು ಪಾತ್ರರಾಗುವುದಿಲ್ಲ. ಪ್ರಿಯರೇ, ಇನ್ನೊಂದು ವ್ಯಕ್ತಿ ಅತಿ ಪ್ರಮುಖ ಪಾತ್ರಧಾರಿ ತಂದೆ. ತಂದೆಯು ತನ್ನ ಮಗನು ಆಸ್ತಿಯನ್ನೆಲ್ಲ ಕೇಳಿದಾಗ, ತನ್ನ ಮನೆಯನ್ನು ಬಿಟ್ಟು ಹೋಗಬೇಕು ಎಂದಾಗ ಆತನನ್ನು ತಡೆಯಲಿಲ್ಲ. ಹಾಗೂ ಆ ಮಗನು ಹಿಂದಿರುಗಿ ಬಂದಾಗ ಆತ ಬರಬೇಡ ಎಂದು ಕೋಪಗೊಳ್ಳಿಲ್ಲ. ಎಷ್ಟು ದಿನ ಎಲ್ಲಿ ಹೋಗಿದ್ದೆ, ಏನು ಮಾಡಿದ್ದೆ ಎಂಬಂತಹ ಲೆಕ್ಕಾಚಾರಗಳನ್ನು ಸಹ ಕೇಳಲಿಲ್ಲ. ದೇವರು ಸಹ ನಾವು ದೂರ ಹೋಗುವಾಗ ನಮ್ಮನ್ನು ತಡೆಯುವುದಿಲ್ಲ. ಹಾಗೂ ನಾವು ಪಾಪ ನಿವೇದನೆ ಮೂಲಕ ಅಥವಾ ಪ್ರಾಯಶ್ಚಿತ್ತಪಟ್ಟು ಹಿಂದಿರುಗಿ ಬಂದಾಗ ಅವರು ಎಂದೂ ನಮ್ಮನ್ನು ಯಾವ ರೀತಿಯ ಪ್ರಶ್ನೆಯನ್ನು ಕೇಳದೆ ನಮ್ಮನ್ನು ಸ್ವೀಕರಿಸುತ್ತಾರೆ. ಏಕೆಂದರೆ ದೇವರು ನೋಡುವುದು ನಮ್ಮ ಅಂತರಂಗವನ್ನು, ದೇವರು ನೋಡುವುದು ನಮ್ಮ ಪರಿಶುದ್ಧತೆಯನ್ನು, ದೇವರು ನೋಡುವುದು ನಮ್ಮ ದೀನತೆಯನ್ನು. ಆದ್ದರಿಂದ ಪ್ರಿಯರೇ, ನಾವು ಸಹ ಆ ತಂದೆಯಂತಾಗಬೇಕು. ಇತರರು ನಮ್ಮಿಂದ ಪಾಪ ಮಾಡಿ ದೂರ ಹೋದಾಗ ಅವರು ಹಿಂದೆ ಬಂದರೆ ನಾವು ಅವರನ್ನು ಸ್ವೀಕರಿಸಲೇಬೇಕು. ನಾವು ಅವರನ್ನು ನಮ್ಮ ಹಸ್ತಗಳನ್ನು ಚಾಚಿ ಅವರನ್ನು ಮರಳಿ ಪಡೆದುಕೊಳ್ಳಬೇಕು. ಅವರ ಬಳಿ ಅವರ ಪಾಪಗಳ ಲೆಕ್ಕಾಚಾರಗಳ ಕುರಿತು ನಾವು ಕೇಳಬಾರದು. ಬದಲಾಗಿ ತಂದೆ ಹೇಗೆ ತನ್ನ ಮಗನನ್ನು ಸ್ವೀಕರಿಸಿದರೋ ಅದೇ ರೀತಿಯಲ್ಲಿ ಅವರನ್ನು ನಾವು ಸ್ವೀಕರಿಸಿ, ಅವರನ್ನು ಪ್ರೀತಿಸಿ, ಅವರನ್ನು ರಕ್ಷಿಸಬೇಕು. ಹಾಗೂ ದೇವರು ಹೇಗೆ ಅವರೊಂದಿಗೆ ನಡೆದುಕೊಳ್ಳುತ್ತಾರೋ ಅದೇ ರೀತಿಯಲ್ಲಿ ನಾವು ಸಹ ಅವರೊಂದಿಗೆ ನಡೆದುಕೊಳ್ಳಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.